ಎಲ್ಲರಿಗೂ ನಮಸ್ಕಾರ, welcome back to S S Gowda vlogs. ಇವತ್ತು ಸಂಡೇ ನಮ್ಮ ಮನೆಯಲ್ಲಿ ನುಗ್ಗೆಕಾಯಿ ಸೊಪ್ಪೊಂದು ಮುದ್ದೆ ಮತ್ತು ಉಪ್ಪು ಸಾಂಬಾರನ್ನ ಈ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರೂ Sunday chicken mutton non veg ಅಂತ ಹೇಳಿ ಸ್ಪೆಷಲ್ ಆಗಿ ಮಾಡ್ತಾಯಿದ್ರೆ, ಕಾರ್ತಿಕ ಸೋಮವಾರ ಅಂತ ಹೇಳಿಬಿಟ್ಟು ನಮ್ಮ ಮನೇಲಿ ಇವತ್ತು ಮುದ್ದೆ ಉಪ್ಪು ಸಾಂಬಾರು. ಇದನ್ನು ಬಿಸಿ ಬಿಸಿಯಾಗಿ ಮಾಡಿಕೊಂಡು ತಿಂತಾ ಇದ್ರೆ ನಿಜವಾಗ್ಲೂ ಸ್ವರ್ಗ ಅಂತಲೇ ಹೇಳ್ಬೋದು. ಅದರಲ್ಲೂ ಕಲ್ಲಲ್ಲಿ ಆಡಿಸಿರುವಂಥ ರುಬ್ಬಿರುವಂಥ ಉಪ್ಸಾಂಬಾರು ಖಾರ ಇದ್ರಂತೂ ಮುದ್ದೆ ಜೊತೆಗೆ ಬಿಸಿ ಬಿಸಿಯಾಗಿ ತುಪ್ಪ ಹಾಕೊಂಡು ತಿಂದ್ರಂತೂ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಸ್ವರ್ಗ ಅಂತಲೇ ಹೇಳ್ಬೋದು. ಸೊ ಬನ್ನಿ, ನಾನು ಇವತ್ತು ಮುದ್ದೆ ಮತ್ತು ಉಪ್ಸಾಂಬಾರನ್ನ ಮಾಡ್ತಾ ಇದ್ದೀನಿ, ಹೇಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಫಸ್ಟ್ ಟೈಮ್ ಮುದ್ದೆ ಮಾಡ್ತಾ ಇರೋದು ಅಂತ ಏನಿಲ್ಲ, ಆದರೆ ಮದುವೆ ಆದಮೇಲೆ ಸ್ವಲ್ಪ ದಿನದಿಂದ ಮುದ್ದೆ ಮಾಡೋದನ್ನ ನೀಟಾಗಿ ಕಲ್ತಿದ್ದೀನಿ. ಹೇಗೆ ಬರ್ತಿದೆ ಅಂತ ಹೇಳಿ ವಿಡಿಯೋದಲ್ಲಿ ನೀವೇ ನೋಡ್ತೀರಾ. ಫಸ್ಟು ಬೇಳೆನ ಬೇಯಿಸ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಕುಕ್ಕರಲ್ಲಿ ಬೇಳೆನ ಹಾಕ್ತಾಯಿದ್ದೀನಿ, ಎಷ್ಟು ಬೇಕೋ ಅಷ್ಟನ್ನು. ಅದಾದಮೇಲೆ ಬೇಳೆ ಕೂಗಿಸ್ಬೇಕಾದ್ರೇ ಟೊಮೊಟೊ ಹಣ್ಣು ಸಹ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈಗ ಟೊಮೊಟೊ ಹಣ್ಣನ್ನು ತೊಳೆದು ಬೇಳೆನೂ ಸಹ ತೊಳೆದು ಆ ತೊಳೆದಿದ್ದೀನಿ. ಅದಾದಮೇಲೆ ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಅದನ್ನು ಹಾಕ್ತಾಯಿದ್ದೀನಿ. ಸೊ ಏಕೆಂದರೆ ಈಗ ಬರುವಂಥ ಟೊಮೊಟೊಲೆಲ್ಲ ಹುಳ ಇರುತ್ತೆ ಅಲ್ವಾ, ಗೊತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಬೇಳೆ ಬೇಯ್ಕೆ ಎಷ್ಟು ನೀರು ಬೇಕು ಅದಷ್ಟು ನೀರನ್ನು ಹಾಕಿ ಮತ್ತು ಉಪ್ಪನ್ನು ಹಾಕಿ ಇವಾಗ ಕುಕ್ಕರ್ದು ಮುಚ್ಚಳವನ್ನು ಮುಚ್ಚಿ ಒಂದು ಎರಡು ಇಲ್ಲ ಮೂರು ವಿಷಲ್ ಬೇಕು ಅಂತ ಹೇಳಿ ಅಷ್ಟನ್ನು ಕೂಗಿಸ್ಕೊತಾ ಇದ್ದೀನಿ. ಅದಲ್ದೇ ಈಗ ಪಕ್ಕದಲ್ಲಿ ನಾನು ನುಗ್ಗೆ ಸೊಪ್ಪನ್ನು ಮನೆಯಿಂದನೇ ತಂದಿದ್ದೆ. ಬೆಂಗಳೂರಲ್ಲಿ ಇದೆಲ್ಲ ಸಿಗಬೇಕಂದ್ರೆ ಎಲ್ಲದಕ್ಕೂ ಸಹ ದುಡ್ಡು ಕೊಡಬೇಕಲ್ವಾ. ಸೊ ವೀಕೆಂಡ್ ಆಗಿರೋದ್ರಿಂದ ಮನೆಗೆ ಬರ್ತಾ ಮನೆಯಿಂದ ಬೆಂಗಳೂರಿಗೆ ಬರಬೇಕಾದ್ರೆ ನುಗ್ಗೆ ಸೊಪ್ಪನ್ನು ತಂದಿದ್ದೆ. ಈಗ ಆ ನುಗ್ಗೆ ಸೊಪ್ಪನ್ನು ಬೇಳೆ ಕುಯ್ಯ ಕೂಗೋ ಅಷ್ಟರಲ್ಲಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಬಿಡಿಸಿ ಇಟ್ಕೊಂಡಿದ್ದ ಸೊಪ್ಪನ್ನು ನೀರಲ್ಲಿ ಒಂದ್ಸಲ ಹಾಕಿ ತೊಳಿತಾ ಇದ್ದೀನಿ. ಸೊ ಯೂಶ್ವಲಿ ಒಬ್ಬೊಬ್ಬರು ತೊಳೆಯೋದೇ ಇಲ್ಲ ಅಂತ ಹೇಳಿ ಹೇಳ್ತಾರೆ, ಆದರೆ ಗೊತ್ತಿಲ್ಲಪ್ಪ, ಆ ನುಗ್ಗೆ ಸೊಪ್ಪನ್ನು ಅಟ್ಲೀಸ್ಟ್ ತೊಳೆದಾಕಿ, ಅದು ಹೈಡ್ರೋಫೋಬಿಕ್ ಅಂತ ಗೊತ್ತು, ಅಂದರೆ ಅದನ್ನು ನೀರು ಸರಿಯಾಗಿ ಹಿಡಿಯಲ್ಲ ನುಗ್ಗೆ ಸೊಪ್ಪು ಅಂತ ಹೇಳಿ ಹೇಳ್ತಾರೆ, ಅದೆಷ್ಟು ನಿಜ ಅಂತ ಗೊತ್ತಿಲ್ಲ. ಯೂಶ್ವಲ್ ಆಗಿ ನುಗ್ಗೆ ಸೊಪ್ಪನ್ನು ಯೂಸ್ ಮಾಡಬೇಕಾದ್ರೆ ನಾನು ಒಂದ್ಸಲ ನೀರಲ್ಲಿ ಸ್ವಲ್ಪ ನೀಟಾಗಿ ಜಾಲಾಡ್ಸೋ ಥರ ತೊಳೆದು ಅದಾದಮೇಲೆ ಸಹ ನಾನು ಯೂಸ್ ಮಾಡ್ತೀನಿ. ನೀವು ಹೇಗೆ ಯೂಸ್ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಸೊಪ್ಪು ಎಲ್ಲನೂ ಸಹ ನೀಟಾಗಿ ತೊಳೆದು ಸೈಡ್ಗೆ ಇಟ್ಕೋತಾ ಇದ್ದೀನಿ. ಇವಾಗ ಅಷ್ಟರಲ್ಲೇ ಬೇಳೆದು ಸಹ ವಿಸಲ್ ಬಂತು. ನಿಮಗೆ ಬೇಳೆ ಎಷ್ಟು ಬೇಯ್ದರೆ ಸಾಕು ಅಷ್ಟು ಅಷ್ಟು ವಿಸಲ್ನ ಕೂಗಿಸ್ಕೊಳ್ಳಿ. ನಾನು ಯೂಶ್ವಲ್ ಆಗಿ ಮೂರು ವಿಷಲನ್ನು ಇಡ್ತೀನಿ. ನೋಡಿ ಇಲ್ಲಿ ಬೇಳೆ ಪೂರ್ತಿಯಾಗಿ ಬೆಂದೋಗ್ಬಿಟ್ಟಿದೆ. ನಿಮ್ಗೆ ಏನಾದರೂ ಬೇಳೆ ಬಾಯಿಗೆ ಸಿಗಬೇಕು ಅಂದರೆ ಸ್ವಲ್ಪ ಒಂದು ವಿಸಲ್ನ ಕಡಿಮೆಗೆ ಹಾಕೊಳ್ಳಿ. ಇವಾಗ ಬೇಳೆ ಕೂಗಿಸ್ಕೊಂಡಾದ್ಮೇಲೆ ಟೊಮೊಟೊನೂ ಹಾಕಿದ್ದೆ ಅಲ್ವಾ, ಅದನ್ನೆಲ್ಲ ಬೇರೆ ಬೌಲ್ಗೆ ಅಂತ ಹೇಳಿ ತೆಗೆದಿಟ್ಕೋತಾ ಇದ್ದೀನಿ. ನೀವೇನಾದರೂ ಖಾರವನ್ನು ರುಬ್ಬಬೇಕಾದ್ರೆ ಇದನ್ನು ಸಹ ಟೊಮೊಟೊನು ರುಬ್ಬಾಕ್ಬೋದು, ಇಲ್ಲ ಅಂತ ಅಂದರೆ ಆಲ್ರೆಡಿ ಟೊಮೊಟೊ ಬೆಂದಿರುತ್ತೆ ಅಲ್ವಾ, ಕೈಯಲ್ಲೇ ಸ್ವಲ್ಪ ಅದನ್ನೆಲ್ಲ ಚೂರಾಗೋ ಥರ ಮಾಡಿಬಿಟ್ಟು ಹಾಕ್ಬೋದು. ಈಗ ಬೇಳೆ ಬೆಂದಾದಮೇಲೆ ನಾನು ಬೇರೆ ಪಾತ್ರೆಯಲ್ಲಿ ಸಾಂಬಾರನ್ನು ಮಾಡೋದ್ರಿಂದ ಆ ಪಾತ್ರೆನ ಇಟ್ಟು ಬೇಳೆನ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ, ಅಂದರೆ ಅದಕ್ಕೆ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕುಕ್ಕರ್ನು ಸಹ ತೊಳೆದು, ಏಕೆಂದರೆ ಸುತ್ತ ಆಗಿರುತ್ತಲ್ವ ಆ ನೀರನ್ನು ಹಾಕೋತಾ ಇದ್ದೀನಿ. ಅದಾದ ನಂತರ ನಾನು ಸೊಪ್ಪನ್ನು ಏನು ತೊಳೆದಿಟ್ಕೊಂಡಿದ್ದೆ ಅದು ಹಾಕ್ಬಿಟ್ಟು ಆ ಮಳ್ಳೋಕೆ ಅಂತ ಹೇಳಿ ಸ್ವಲ್ಪ ಬಿಡ್ತಾ ಇದ್ದೀನಿ, ಬೇಯಬೇಕಲ್ವ. ಅದ್ರ ಜೊತೆಗೆ ಈಗ ಟೊಮೊಟೊ ನಾನು ಸೈಡ್ಗೆ ಎತ್ಕೊಂಡಿದ್ನಲ್ಲ ಅದನ್ನೆಲ್ಲ ಚೂರು ಮಾಡಿ ಹಾಕ್ತಾ ಇದ್ದೀನಿ. ಮತ್ತು ಇದು ಉಪ್ಪು ಸಾಂಬಾರು ಖಾರ ಆಡ್ಸಿರ್ತೀವಲ್ಲ ಅದ್ರದ್ದು ನೀರು.
ಬೆಂಗಳೂರಲ್ಲಿ ಉಪ್ಸಾಂಬಾರು ಖಾರ ಆಡ್ಸೋಕ್ಕೂ ಇಲ್ಲೆಲ್ಲಿ ಉಳ್ಕೊಳ್ಳಿರುತ್ತೆ ಅಲ್ವಾ, ಮನೆಯಿಂದ ಬರ್ತಾ ಅದನ್ನು ಸಹ ನಮ್ಮ ಅತ್ತೆ ಕೈಲಿ ಮಾಡಿಸ್ಕೊಂಡು ಬಂದಿದ್ದೆ. ಇಲ್ಲಿಗೆ ಬಂದುಬಿಟ್ಟು ಸ್ವಲ್ಪ ನೀರೊಳಗಡೆನೆ ಆ ಉಪ್ಸಾಂಬಾರು ಖಾರನ ಇದು ಮಾಡಿ ಆ ನೀರನ್ನು ಹಾಕ್ತೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಮತ್ತು ಆಲ್ರೆಡಿ ಬೇಳೆಗೆ ಉಪ್ಪು ಹಾಕಿರೋದ್ರಿಂದ ಎಷ್ಟು ಬೇಕೋ ಅದಷ್ಟಕ್ಕೆ ನೀರು ಹಾಕಿ ಮತ್ತು ಅದನ್ನು ಬೇಯಲಿಕ್ಕೆ ಅಂತ ಹೇಳಿ ಬಿಟ್ಟಿದ್ದೀನಿ. ಹಾಗೆ ಮತ್ತೆ ಸೈಡಲ್ಲಿ ಅನ್ನ ಮಾಡಬೇಕಲ್ವ, ಅದಕ್ಕೋಸ್ಕರ ಅಕ್ಕಿಯನ್ನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀಟಾಗಿ ತೊಳೆದು ಅದಾದಮೇಲೆ ಅನ್ನ ಆಗಲಿಕ್ಕೆ ಅಂತ ಹೇಳಿ ಎಷ್ಟು ನೀರು ಬೇಕೋ ಹಾಕ್ತಾಯಿದ್ದೀನಿ. ಯೂಶ್ವಲಿ ನಾನು ಒಂದು ಕಪ್ ಅಕ್ಕಿ ಹಾಕಿದ್ರೆ ಟೂ ಕಪ್ಸು ವಾಟರ್ನ ಹಾಕ್ಬಿಟ್ಟು ಅನ್ನ ಮಾಡೋದು. ಇವಾಗಲೂ ಅದೇ ರೀತಿ ಹಾಕಿ ಅದನ್ನು ಸಹ ಒಂದು ಒಲೆಯಲ್ಲಿ ಅದನ್ನು ಹಾಕ್ತಾ ಇರಲಿ ಅಂತ ಹೇಳಿ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಇತ್ತ ಕಡೆ ಸೊಪ್ಪು ಸ್ವಲ್ಪ ಬೆಂದರೆ, ಅಂದರೆ ಸ್ವಲ್ಪ ಹೊತ್ತಿಗೆ ಬೇಗ ಬೆಂದೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಬೆಂದಿದೆಯಾ ಏನು ಅಂತ ನೋಡಿಕೊಂಡು ಅದನ್ನು ಸೈಡ್ಗಿಟ್ಟು ಇವಾಗ ಮುದ್ದೆ ಮಾಡೋಕ್ಕೆ ಅಂತ ಹೇಳಿ ಅದೇ ಒಲೆ ಮೇಲೆ ಪಾತ್ರೆಯನ್ನು ಇಡ್ತಾ ಇದ್ದೀನಿ. ಸೊ ಈ ಮುದ್ದೆ ಮಾಡಬೇಕಾದ್ರೆ ತುಂಬ ಜಾಸ್ತಿ ಮಾಡೋಕ್ಕೆಲ್ಲ ಬರಲ್ಲ. ಸೊ ಇಬ್ರಿಗೆ ಮಾಡೋದ್ರಿಂದ ಕಡಿಮೆ ಆದರೆ ಕಡಿಮೆ ಇರುತ್ತಲ್ವ. ಸೊ ನಾನು ಸುಮಾರಾಗಿ ಚೆನ್ನಾಗಿ ಮಾಡ್ಕೋತೀನಿ. ನಿಮಗೆಲ್ಲ ಮುದ್ದೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವಾಗ ಕಲಿತಾ ಇದ್ದೀನಿ. ಈಗ ನಾನು ಯಾವಾಗಲೂ ಮುದ್ದೆ ಮಾಡಲಿಕ್ಕೆ ಅಂತ ಹೇಳಿ ನೀರು ಎಷ್ಟು ಬೇಕೋ ಅಷ್ಟು ಇಟ್ಬಿಟ್ಟು ಅದಾದಮೇಲೆ ರಾಗಿ ಹಿಟ್ಟನ್ನು ಹಾಕ್ತೀನಿ. ಒಬ್ಬೊಬ್ಬರು ಬೇರೆ ಸ್ಟೈಲಲ್ಲಿ ಮಾಡ್ತಾರೆ, ಬಟ್ ನಾನು ನೀರು ಮಳ್ಳದ ಮೇಲೆ ಅದಕ್ಕೆ ರಾಗಿ ಹಿಟ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಲಿಕ್ಕೆ ಅಂತ ಹೇಳಿ ಬಿಡ್ತೀನಿ. ಅಂದರೆ ಮೇಲ್ಗಡೆ ನೀರೆಲ್ಲ ಬರೋವರೆಗೂ ತುಂಬ ಉರಿ, ತುಂಬ ಫ್ಲೇಮ್ ಬರೋ ಥರ ಉರಿಯನ್ನು ಕೊಟ್ಟಿರ್ತೀವಿ. ಅದಾದಮೇಲೆ ಸ್ವಲ್ಪ ಕಡಿಮೆ ಮಾಡಿ ಸಣ್ಣ ಫ್ಲೇಮಲ್ಲೇ ಪೂರ್ತಿ ರಾಗಿ ಹಿಟ್ಟೆಲ್ಲ ಚೆನ್ನಾಗಿ ಬೇಯಬೇಕು ಅಂತ ಹೇಳಿ ಬಿಡ್ತೀನಿ. ಈ ರಾಗಿ ಹಿಟ್ಟಾದಮೇಲೆ ಒಂದು ನಾಲ್ಕರಿಂದ ಐದು ನಿಮಿಷ ಸಣ್ಣ ಫ್ಲೇಮಲ್ಲಿ ನಾನು ಬೇಯಿಸ್ಕೊತೀನಿ. ಅಷ್ಟರಲ್ಲಿ ಈ ಕಡೆ ಅನ್ನ ಇಟ್ಟಿದ್ನಲ್ಲ ಅದೂ ಸಹ ಆಯಿತು. ಇನ್ನು ರಾಗಿ ರಾಗಿ ಹಿಟ್ಟು ಹಾಕಿ ಮುದ್ದೆಗೆ ಎಷ್ಟು ಎಷ್ಟು ಬೇಕೋ ಅಷ್ಟು ರಾಗಿ ಹಿಟ್ಟನ್ನು ಒಂದೊಂದು ಸಲ ಹಾಕಿರ್ತೀನಿ. ಇನ್ನೊಂದು ಸ್ವಲ್ಪ ಏನಾದ್ರೂ ತುಂಬ ತೆಳ್ಳೆ ಆಯಿತು ಅಂದರೆ ನಾವು ಮುದ್ದೆ ಕಟ್ಟಬೇಕಾದ್ರೇ ಹಾಕೋಬೋದು. ಸೊ ಇಲ್ಲಿ ನಾನು ಮಾಡ್ತಾ ಸರಿಯಾಗಿ ಹಾಕಿದ್ದೆ ಅಂತ ಅನಿಸುತ್ತೆ. ಸೊ ನಾನು ಮಿಕ್ಸ್ ಮಾಡಿದಾಗ ಚೆನ್ನಾಗಿ ನೀಟಾಗಿ ಮಿಕ್ಸ್ ಆಯಿತು. ಸೊ ಮುದ್ದೆನ ಗಟ್ಟಿಯಾಗಿ ಒಬ್ಬೊಬ್ಬರು ಮಾಡ್ತಾರೆ, ತೆಳ್ಳೆಯಾಗಿ ಸ್ವಲ್ಪ ಅಂದರೆ ಸ್ವಲ್ಪ ಸಾಫ್ಟಾಗಿರೋ ಥರ ಮಾಡ್ತಾರೆ. ಯೂಶ್ವಲಿ ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ತೀನಿ. ಸೊ ಹಾಕಿದಂಥ ಹಿಟ್ಟು ಗಂಟಿಲ್ದೇ ಇದ್ದ ಹಾಗೆ ಪೂರ್ತಿಯಾಗಿ ಒಂದವರೆಗೂ ಸಹ ತಿರಿತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ, ಮುದ್ದೆ ತಿನ್ನೋಕ್ಕಾಗೋದಿಲ್ಲ. ಸೊ ನನಗೆ ಸ್ವಲ್ಪ ನೀರು ಕ ನೀರು ಜಾಸ್ತಿ ಇತ್ತು ಅಂದರೆ ಹಿಟ್ಟನ್ನು ಕಡಿಮೆ ಹಾಕಿದ್ದೆ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕಿ ನಾನು ಆಗಲೇ ಹೇಳ್ದಾಗೇ ಮತ್ತೆ ಮುದ್ದೆ ಮಾಡಲಿಕ್ಕೆ ಅಂತ ಹೇಳಿ ಎಲ್ಲ ಸರಿ ಮಾಡ್ತಾಯಿದ್ದೀನಿ. ಇದು ಈ ರೀತಿ ಮಾಡಾದಮೇಲೆ ಒಂದೆರಡು ನಿಮಿಷ ಮತ್ತೆ ನಾನು ಸಣ್ಣ ಫ್ಲೇಮಲ್ಲೇ ಬೇಯೋಕ್ಕೆ ಬಿಟ್ಬಿಟ್ಟು ಅದಾದಮೇಲೆ ಮುದ್ದೆಯನ್ನು ಕಟ್ತೀನಿ. ಈ ಮುದ್ದೆ ಮಾಡೋದು ಒಂದು ಕಲೆ ಅಂತ ಹೇಳಿ ಹೇಳ್ತಾರೆ. ಈಗ ಅಮ್ಮಂದಿರೆಲ್ಲ ಮಾಡೋದನ್ನ ನೋಡಿದ್ದೀನಿ, ಎಷ್ಟು ನೀಟಾಗಿ ಮಾಡ್ತಾರೆ ಅಂತ. ಬಟ್ ಇವಾಗ ನಾನು ಮಾಡ್ತಾ ಇರೋದ್ರಿಂದ ಪ್ರಾಕ್ಟೀಸ್ ಆಗ್ತಾ ಇದೆ. ಸೊ ಮುಂದೆ ಹೋಗ್ತಾ ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಅಂದ್ಕೊಂಡು ಮುದ್ದೆ ಮಾಡ್ತಾಯಿದ್ದೀನಿ. ಬರೀ ಹಸ್ಬೆಂಡ್ ನಾನು ಇರೋದಲ್ವಾ, ಹೇಗೆ ಇದ್ದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತಾರೆ ಅನ್ನೋ ನಂಬಿಕೆ. ಸರಿ ಅಂತ ಹೇಳಿ ಮುದ್ದೆ ಕಟ್ಟಿ ಆಯಿತು. ಬಿಸಿ ಬಿಸಿ ಮುದ್ದೆ ರೆಡಿ ಆಯಿತು. ಅದೇ ರೀತಿ ಉಪ್ಸಾಂಬಾರು ಸಹ ರೆಡಿಯಾಗಿದೆ. ಇನ್ನೇನಿದ್ರು ತಟ್ಟೆಗೆ ಮುದ್ದೆ ಹಾಕ್ಕೊಂಡು ಉಪ್ಸಾಂಬಾರನ್ನ ಹಾಕಿ, ಮತ್ತು ಸೊಪ್ಪು ಇರುತ್ತಲ್ವ ಅದನ್ನು ತಿಂದರೆ ಉಪ್ಸಾಂಬಾರು ಜೊತೆ ಸಖತ್ತಾಗಿರುತ್ತೆ. ಅದ್ರ ಜೊತೆಗೆ ನೀವು ಮುದ್ದೆ ಬಿಸಿ ಇರಬೇಕಾದ್ರೇ ತುಪ್ಪ ಹಾಕೊಂಡ್ರು ಸಹ ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಸಾಂಬಾರು ಖಾರ ಅಂತೂ ಬಿಸಿ ಬಿಸಿ ಮುದ್ದೆ ಮತ್ತು ನುಗ್ಗೆ ಸೊಪ್ಪಿನ ಸಾರು ಜೊತೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ಸೊ ನಾನು ಮಾಡಿದಂಥ ಮುದ್ದೆ ಉಪ್ಪು ಸಾಂಬಾರು ಈ ರೀತಿ ಮಾಡೋದು ನಮ್ಮ ಮಂಡ್ಯ ಸ್ಟೈಲಲ್ಲಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಮರೀದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.